ನಮಸ್ತೆ ಎಲ್ರಿಗೂ. Hello my dear students. ಇವತ್ತು ನಾವು 8th class science second ಚಾಪ್ಟ್ರಲ್ಲಿ micro organisms, friends and foe, ಸೂಕ್ಷ್ಮಾಣುಜೀವಿಗಳು ಶತ್ರುವ ಅಥವಾ ಮಿತ್ರವ, ಇದರಲ್ಲಿ 2.4 ಯೂನಿಟಲ್ಲಿ ಪಾರ್ಟ್ 2 ಸೆಕ್ಷನ್. ಲಾಸ್ಟ್ ಕ್ಲಾಸಲ್ಲಿ 2.4ದೇ ಪಾರ್ಟ್ 1 ಸೆಕ್ಷನ್ ಮಾಡಿದ್ವಿ, ಇಂಡೈರೆಕ್ಟ್ ಮತ್ತು ಟ್ವಿಸ್ಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ಸ್. ಈಗ 2.4ನಲ್ಲಿ ಪಾರ್ಟ್ 2 ಸೆಕ್ಷನನ್ನು ಮಾಡಿದ್ದೀನಿ. ಕಂಟಿನ್ಯೂ ಇದು 2.4ದೇ question and answers, indirect question and answers. ಓಕೆನಾ? ಇದನ್ನು ತಿಳ್ಕೊಳ್ಳೋಣ ಬನ್ನಿ. 2.4 ಹಾರ್ಮ್ಫುಲ್ ಮೈಕ್ರೋ ಆರ್ಗ್ಯಾನಿಸಮ್ಸ್, ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳು. ಇದರಲ್ಲಿ ಫಸ್ಟ್ ಕ್ವಶನ್ ಬಂದು how food poisoning happen? ಆಹಾರ ವಿಷ ಹೇಗೆ ಸಂಭವಿಸುತ್ತದೆ? ಆಹಾರ ವಿಷ ಯಾವ ರೀತಿಯಲ್ಲಿ ಆಹಾರ ವಿಷವಾಗುತ್ತೆ, ಯಾವ ರೀತಿಯಲ್ಲಿ ಸಂಭವಿಸುತ್ತೆ ಅಂತ. ಓಕೆನಾ? ಆನ್ಸರ್ ಬಂದು micro organisms that grow on our food sometimes produce toxic substances. These make the food poisonous, causing illness and even death also can happen. This is the food became poisonous. ಹಾಗಂದ್ರೆ ಏನರ್ಥ? ನಮ್ಮ ಆಹಾರದ ಮೇಲೆ ಕೆಲವೊಂದು ಸೂಕ್ಷ್ಮಾಣುಜೀವಿಗಳು ಕೂತ್ಕೊಂಡಿರುತ್ತೆ. ಆ ಸೂಕ್ಷ್ಮಾಣುಜೀವಿಗಳು ಕೆಲವೊಮ್ಮೆ ಕೆಲವೊಂದು ವಿಷಕಾರಿ ವಸ್ತುಗಳನ್ನು ಉತ್ಪತ್ತಿ ಮಾಡುತ್ತೆ. They produce toxic substances. Micro organisms that grown in our food substance. ನಮ್ಮ ಆಹಾರದ ಮೇಲೆ ಬೆಳೆಯುವ ಸೂಕ್ಷ್ಮಾಣುಜೀವಿಗಳು ಕೆಲವೊಮ್ಮೆ ವಿಷಕಾರಿ ವಸ್ತುಗಳನ್ನು ಉತ್ಪಾದಿಸುತ್ತೆ. ಇವುಗಳು ಆಹಾರವನ್ನು ವಿಷಮಯವಾಗಿಸುತ್ತೆ. These make the food poisonous, causing illness. ಇದೇನು ಮಾಡುತ್ತೆ? ಇದು ಈ ರೀತಿ ಆಹಾರದಲ್ಲಿ ವಿಷವನ್ನು ಉತ್ಪತ್ತಿ ಮಾಡೋದ್ರಿಂದ ಕಾಸಿಂಗ್ ಇಲ್ನೆಸ್ ಅಂದರೆ ಅನಾರೋಗ್ಯ ಉಂಟು ಮಾಡುತ್ತೆ ನಮ್ಮ ದೇಹಕ್ಕೆ. ಅದಲ್ಲದೆ ಕೆಲವೊಮ್ಮೆ ಸಾವು ಕೂಡ ಸಂಭವಿಸಬಹುದು. Even it cause death. This is the food became poisonous. ಇದರಿಂದ ಆಹಾರ ವಿಷವಾಗುವ ರೀತಿ ಸಂಭವಿಸುತ್ತೆ. ಯಾವ ರೀತಿ ಆಹಾರ ವಿಷವಾಗುತ್ತೆ ಅನ್ನೋದು. ಸೂಕ್ಷ್ಮಾಣುಜೀವಿಗಳ ಆಹಾರದ ಮೇಲೆ ಕೂತ್ಕೊಂಡು ಕೆಲವೊಂದು ವಿಷಕಾರಿ ವಸ್ತುಗಳನ್ನು ಉತ್ಪತ್ತಿ ಮಾಡುತ್ತೆ. ಆ ವಿಷಕಾರಿ ವಸ್ತುಗಳು ನಮ್ಮ ದೇಹಕ್ಕೆ ಅನಾರೋಗ್ಯವನ್ನು ಉಂಟು ಮಾಡಿ ಕೆಲವೊಮ್ಮೆ ಸಾವು ಕೂಡ ಸಂಭವಿಸುವಂತಹ ಸಂದರ್ಭ ಬರುತ್ತೆ. ಈ ವಿಧಾನವನ್ನೇ ನಾವು ಈ ರೀತಿ ಆಗೋದನ್ನೇ ನಾವೇನಂತ ಕರಿತೀವಿ? ಆಹಾರ ವಿಷವಾಗುವುದು ಅಥವಾ ಆಹಾರ ವಿಷವಾಗುವುದಕ್ಕೆ ಕಾರಣವಾಗುವುದು ಅಂತ ಕರಿತೀವಿ. ಓಕೆನಾ? ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಸೆಕೆಂಡ್ ಕ್ವಶನ್ ಬಂದು Why we preserve food? ನಾವು ಆಹಾರವನ್ನು ಏಕೆ ಸಂರಕ್ಷಿಸಬೇಕು ಅಂತ ಆನ್ಸರ್ ನೋಡೋಣ ಬನ್ನಿ. Because preserve food is very important to prevent it from being spoiled. ಹಾಗಂದರೆ ನಾವು ಆಹಾರವನ್ನು ಏನಕ್ಕೆ ಸಂರಕ್ಷಿಸಬೇಕು ಅಂದರೆ ಆಹಾರ ಹಾಳಾಗುವುದು ಅಥವಾ ವಿಷವಾಗುವುದನ್ನು ತಡೆಗಟ್ಟೋದಕ್ಕೋಸ್ಕರ ನಾವು ಆಹಾರವನ್ನು ಸಂರಕ್ಷಿಸಬೇಕಾಗುತ್ತೆ. Preserve the food is very important to prevent being spoiled. ಅಂದರೆ ಆಹಾರ ವಿಷವಾಗುವುದು ಅಥವಾ ಹಾಳಾಗುವುದನ್ನು ತಪ್ಪಿಸೋದಕ್ಕೋಸ್ಕರ ನಾವು ಆಹಾರವನ್ನು ಸಂರಕ್ಷಣೆ ಮಾಡುವಂತಹ ಅವಶ್ಯಕತೆ ಇರುತ್ತೆ. ಥರ್ಡ್ ಕ್ವಶನ್ ನೋಡೋಣ ಬನ್ನಿ. Name some food plants caused by micro organisms. ಹಾಗಂದ್ರೆ ಏನರ್ಥ? ಸೂಕ್ಷ್ಮಾಣುಜೀವಿಗಳಿಂದ ಉಂಟಾಗುವ ಕೆಲವು ಆಹಾರದ ಸಸ್ಯಗಳನ್ನು ತಿಳಿಸಿ ಅಂತ. ಸೂಕ್ಷ್ಮಾಣುಜೀವಿಗಳಿಂದ ಉಂಟಾಗುವ ಕೆಲವು ಆಹಾರದ ಸಸ್ಯಗಳು ಯಾವ್ದ್ಯಾವುದು ಅಂತ ತಿಳಿಸಿ ಅಂತ ಕ್ವಶನ್. ಓಕೆನಾ? ಆನ್ಸರ್ ಬಂದು ಇದು ಸ್ವಲ್ಪ ಟ್ವಿಸ್ಟೆಡ್ ಆಗಿದೆ ಕ್ವಶನ್. ಯಾವ ಸಸ್ಯಗಳು ಸೂಕ್ಷ್ಮಾಣುಜೀವಿಗಳಿಂದ ಸೂಕ್ಷ್ಮಾಣುಜೀವಿಗಳ ಕಾಯಿಲೆಗೆ ತುತ್ತಾಗುವಂಥ ಆಹಾರ ಸಸ್ಯಗಳು ಯಾವ್ಯಾವುದು ಅಂತ ಇದೆ. ಸ್ವಲ್ಪ ಟ್ವಿಸ್ಟೆಡ್ ಆಗಿದೆ. ಆನ್ಸರ್ ಬಂದು disease causing plants by micro organisms. ಸೂಕ್ಷ್ಮಾಣುಜೀವಿಗಳಿಂದ ತೊಂದರೆ ಉಂಟಾಗುವ ಆಹಾರದ ಸಸ್ಯಗಳು ಯಾವುದು ಅಂದರೆ ವೀಟ್ ಗೋಧಿ, ರೈಸ್ ಭತ್ತ, ಪೊಟ್ಯಾಟೊ ಆಲೂಗೆಡ್ಡೆ, ಶುಗರ್ ಕೇನ್ ಕಬ್ಬು, ಆರೆಂಜ್ ಕಿತ್ತಳೆ, ಆ್ಯಪಲ್ ಸೇಬು ಮತ್ತು ಇನ್ನಿತರ ಆಹಾರದ ಸಸ್ಯಗಳು ಸೂಕ್ಷ್ಮಾಣುಜೀವಿಗಳಿಂದ ತೊಂದರೆಗೆ ಉಂಟಾಗುವ ಆಹಾರದ ಸಸ್ಯಗಳಿವೆಲ್ಲ. Wheat, rice, potato, sugar cane, orange, apple and others. ಓಕೆನಾ? ಇದು ಥರ್ಡ್ ಕ್ವಶನ್ ಆನ್ಸರ್. ಫೋರ್ತ್ ಕ್ವಶನ್ ಬನ್ನಿ. If plants get affected due to micro organism, how it effect on farmers? ಹಾಗಂದ್ರೆ ಏನರ್ಥ? ಸೂಕ್ಷ್ಮಾಣುಜೀವಿಗಳಿಂದ ಸಸ್ಯಗಳಿಗೆ ಏನಾದರೂ ಹಾನಿಯಾದರೆ ಅದು ರೈತನ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ? ಸೂಕ್ಷ್ಮಾಣುಜೀವಿಗಳಿಂದ ಸಸ್ಯಗಳಿಗೆ ಏನಾದರೂ ತೊಂದರೆ ಆದರೆ ಅದು ರೈತನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಆನ್ಸರ್ ಬಂದು the plants cause diseases, it reduce the yield of crops, so it is affected on farmers financially. ರೈತನಿಗೆ ಯಾವ ರೀತಿ ತೊಂದರೆ ಆಗುತ್ತೆ? ಸೂಕ್ಷ್ಮಾಣುಜೀವಿಗಳು ಸಸ್ಯಗಳಿಗೆ ತೊಂದರೆ ಮಾಡಿದ್ರೆ it reduces the yield of crops, ಅಂದರೆ ಇದು ಬೆಳೆಗಳ ಇಳುವರಿಯನ್ನು ಕಡಿಮೆ ಮಾಡುತ್ತೆ. ಇದರಿಂದ ರೈತನಿಗೆ ಫೈನಾನ್ಷಿಯಲಿ ಆರ್ಥಿಕವಾಗಿ ತೊಂದರೆ ಉಂಟಾಗುತ್ತೆ. ರೈತನಿಗೆ ಬೆಳೆಗಳ ಇಳುವರಿ ಕಮ್ಮಿ ಆದಷ್ಟು ಆಟೋಮೆಟಿಕ್ಕಾಗಿ ರೈತನಿಗೆ ಆರ್ಥಿಕವಾಗಿ ತೊಂದರೆಯನ್ನು ಉಂಟು ಮಾಡುತ್ತೆ. ಓಕೆನಾ? ಇದು ಸಹ ಟ್ವಿಸ್ಟೆಡ್ ಕ್ವಶನ್.
ಫಿಫ್ತ್ ಕ್ವಶನ್ ನೋಡೋಣ ಬನ್ನಿ. When controlling the disease we use fertilizers. What is the use of fertilizers? ಇದು ಅಷ್ಟೇ ಟ್ವಿಸ್ಟೆಡ್ ಕ್ವಶನ್ನು. ನಾವು ರೋಗಗಳನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರ ರಸಗೊಬ್ಬರಗಳನ್ನು, ಫರ್ಟಿಲೈಸರ್ಸನ್ನು ಬಳಸ್ತೀವಿ. ಹಾಗಾದರೆ ಈ ಫರ್ಟಿಲೈಸರ್ನ ಉಪಯೋಗ ಏನು? ಇದು ಬಳಸೋದ್ರಿಂದ ಏನು ಉಪಯೋಗ? ರೋಗಗಳನ್ನು ನಿಯಂತ್ರಿಸೋದಕ್ಕೆ ಬಳಸೋದು, ಆದರೆ ಇನ್ನು ಏನು ಉಪಯೋಗ ಆಗುತ್ತೆ ಈ ಫರ್ಟಿಲೈಸರ್ ಬಳಸೋದ್ರಿಂದ ಅಂತ. ಆನ್ಸರ್ ಬಂದು, answer use of certain chemicals which kill the microbes and raise the crop yield. ಈ ರೀತಿ ರಸಗೊಬ್ಬರ ಬಳಸೋದ್ರಿಂದ ಯಾವ ರೀತಿ ಉಪಯೋಗ ಆಗುತ್ತೆ ಅಂದರೆ ಇದು ಸೂಕ್ಷ್ಮಾಣುಜೀವಿಗಳನ್ನು ಕೊಲ್ಲೋದಕ್ಕೆ ಸಹಾಯ ಮಾಡುತ್ತೆ. It kill the microbes and raise the crop yield. ಮತ್ತು ಬೆಳೆಯ ಇಳುವರಿಯನ್ನು ಜಾಸ್ತಿ ಮಾಡುತ್ತೆ. ಸೂಕ್ಷ್ಮಾಣುಜೀವಿಗಳನ್ನು ಕೊಲ್ಲುತ್ತೆ ಮತ್ತು ಬೆಳೆ ಇಳುವರಿಯನ್ನು ಜಾಸ್ತಿ ಮಾಡುತ್ತೆ ಈ ಫರ್ಟಿಲೈಸರ್ಸನ್ನು ಬಳಸೋದ್ರಿಂದ. ಓಕೆನಾ? ಫಿಫ್ತ್ ಕ್ವಶನ್ ಆನ್ಸರ್ ಅರ್ಥ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ಬನ್ನಿ, sixth question. Explain the table some common human disease caused by micro organisms. ಹಾಗಂದರೆ ಅರ್ಥ, ಸೂಕ್ಷ್ಮಾಣುಜೀವಿಗಳಿಂದ ಮಾನವನಿಗೆ ಉಂಟು ಮಾಡುವ ರೋಗಗಳು ಯಾವುದು? Some common human diseases caused by micro organism. ಸೂಕ್ಷ್ಮಾಣುಜೀವಿಗಳಿಂದ ಮಾನವನಿಗೆ ಉಂಟಾಗುವಂತಹ ಕಾಯಿಲೆಗಳು ಇಲ್ಲಿದೆ, ಲಿಸ್ಟ್ ಇದೆ, ಇಲ್ಲೊಂದು ಬಾಕ್ಸ್ ಇದೆ ನಿಮಗೆ. ಪೇಜ್ ನಂಬರ್ 24ರಲ್ಲಿ ಈ ಬಾಕ್ಸ್ ಇದೆ. ಬಾಕ್ಸನ್ನು ನೀವು ಓಪನ್ ಮಾಡ್ಕೊಂಡು ನೋಡ್ಬೋದು. ಇದು ಮಾನವನಿಗೆ ಉಂಟು ಮಾಡುವಂತಹ ಕಾಯಿಲೆಗಳು. ಫಸ್ಟ್ ಯಾವುದು ಅಂತ ನೋಡೋಣ ಬನ್ನಿ. ಫಸ್ಟ್ ಬಂದು ಹ್ಯೂಮನ್ ಡಿಸೀಸ್, ಇದು ಮಾನವನಿಗೆ ಬರುವಂತಹ ಕಾಯಿಲೆಗಳು. ಇದು human diseases causative micro organisms ಅಂದರೆ ಕಾಯಿಲೆಗೆ ತೊಂದರೆ ಕಾರಣವಾಗುವಂತಹ ಸೂಕ್ಷ್ಮಾಣುಜೀವಿ. Mode of transmission, mode of transmission ಅಂದರೆ ಯಾವ ವಿಧಾನದಿಂದ ಬರುತ್ತೆ ಅಂತ, ಯಾವ ವಿಧಾನದಿಂದ ಹರಡುತ್ತೆ. ಮತ್ತು ಪ್ರಿವೆಂಟಿವ್ ಮೆಷರ್ಸ್, ಅದನ್ನು ತಡೆಗಟ್ಟುವ ಕ್ರಮಗಳು. ಮಾನವನಿಗೆ ಬರುವ ರೋಗ, ಪಾಸಿಟಿವ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂದರೆ ಅದಕ್ಕೆ ಕಾರಣವಾಗುವಂತಹ ಸೂಕ್ಷ್ಮಾಣುಜೀವಿ, ಅದು ಯಾವ ವಿಧಾನದಿಂದ ಉಂಟಾಗುತ್ತೆ ಮತ್ತು ಅದಕ್ಕೆ ತಡೆಗಟ್ಟುವ ವಿಧಾನಗಳು, ಇದಿಷ್ಟು ಇದೆ. ಫಸ್ಟ್ ಯಾವ ಕಾಯಿಲೆ ಅಂತ, ಟ್ಯೂಬರ್ಕುಲೋಸಿಸ್, ಹಾಗಂದರೆ ಕ್ಷಯರೋಗ ಅಂತ ಕರಿತೀವಿ ಕನ್ನಡದಲ್ಲಿ. ಇದು ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಟ್ಯೂಬರ್ಕುಲೋಸಿಸ್ ಬ್ಯಾಕ್ಟೀರಿಯಾದಿಂದ ಬರೋದು. ಯಾವ ವಿಧಾನದಿಂದ? ಏರ್, ಗಾಳಿಯಿಂದ ಹರಡುತ್ತೆ.
ಇದೆಲ್ಲದಕ್ಕೂ ಇಲ್ಲಿ ನೋಡಿ, ಟ್ಯೂಬರ್ಕ್ಯುಲೋಸಿಸ್, ಮಿಸೈಲ್ಸ್, ಚಿಕನ್ ಪಾಕ್ಸ್ ಮತ್ತು ಪೋಲಿಯೋ, ಇದಿಷ್ಟಕ್ಕೂ ಒಂದು ಈ ಬಾಕ್ಸಲ್ಲಿ ಕೊಟ್ಬಿಟ್ಟಿದ್ದಾರೆ ಒಂದೇ ಸಲ ತಡೆಗಟ್ಟುವ ವಿಧಾನ. ಇದನ್ನು ಕೊನೆಯಲ್ಲಿ ಹೇಳ್ತೀನಿ ನಾನು, ಓಕೆನಾ? ಕ್ಷಯರೋಗ ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಯಾವ ವಿಧಾನ? ಮೋಡ್ ಆಫ್ ಟ್ರಾನ್ಸ್ಮಿಷನ್ ಗಾಳಿಯಿಂದ ಬರುತ್ತೆ. ನೆಕ್ಸ್ಟ್ ಮಿಸೈಲ್ಸ್. ಮಿಸೈಲ್ಸ್ ಅಂದರೆ ದಡಾರ, ಇದು ವೈರಸ್ಸಿಂದ ಬರುತ್ತೆ. ಇದುವೇ ಮೋಡ್ ಆಫ್ ಟ್ರಾನ್ಸ್ಮಿಷನ್ ಏರ್ ಅಂದರೆ ಗಾಳಿಯಿಂದ ಬರುತ್ತೆ. ನೆಕ್ಸ್ಟ್ ಚಿಕನ್ ಪಾಕ್ಸ್, ಇದು ವೈರಸ್ಸಿಂದ ಬರುವಂಥ ಮೈಕ್ರೋ ಆರ್ಗ್ಯಾನಿಸಮ್ಸ್. ಇದು ಏರ್ ಕಾಂಟ್ಯಾಕ್ಟ್. ಏರ್ ಕಾಂಟ್ಯಾಕ್ಟ್ ಅಂದರೆ ಏನು ಕರಿತೀವಿ? ನೀರಿನ ಗಾಳಿಯ ಸಂಪರ್ಕ ಅಂತ, ಓಕೆನಾ? ಇದರಿಂದ ಬರುತ್ತೆ. ನೆಕ್ಸ್ಟ್ ಪೋಲಿಯೋ, ಇದು ಅಷ್ಟೇ ವೈರಸ್ಸಿಂದ ಬರುವಂಥದ್ದು. ಇದು ಅಷ್ಟೇ ಗಾಳಿ ಮತ್ತು ನೀರು ಎರಡರ ಸಂಪರ್ಕದಿಂದ ಬರುತ್ತೆ. ಇಲ್ಲಿ ಒಂದೇ ಒಂದು ಬ್ಯಾಕ್ಟೀರಿಯಾದಿಂದ ಬರೋದು ಕ್ಷಯರೋಗ, ಟ್ಯೂಬರ್ಕುಲೋಸಿಸ್. ಇನ್ನು ಮಿಸೈಲ್ಸು, ಚಿಕನ್ ಪಾಕ್ಸ್ ಮತ್ತು ಪೋಲಿಯೋ ಮೂರು ವೈರಸ್ಸಿಂದ ಬರೋದು. ಇದರಲ್ಲಿ ನಿಮಗೆ ಒಂದು ಹಿಂಟ್ಸ್ ಕೊಡ್ತೀನಿ. MCP ಅಥವಾ MCP ಅಂತ ಇಟ್ಕೊಬೋದು ನೀವು ಶಾರ್ಟ್ ಫಾರ್ಮು. MCPಗೆ V ಅಂತ ಇಟ್ಕೊಂಡು ಏರ್ ಅಂತ ಇಟ್ಕೊಬೋದು. ಇದು ಟ್ಯೂಬರ್ಕುಲೋಸಿಸ್ ಒಂದೇ ಬ್ಯಾಕ್ಟೀರಿಯಾದಿಂದ ಬರೋದು, TB ಅಂತ ಇಟ್ಕೊಂಬಿಡಿ. ಇಲ್ಲಿ ಶಾರ್ಟ್ ಫಾರ್ಮ್ TBಗೂ ಟ್ಯೂಬರ್ಕುಲೋಸಿಸ್ನ ಶಾರ್ಟ್ ಫಾರ್ಮಲ್ಲಿ TB ಅಂತಲೂ ಕರಿತೀವಿ. ಒಂದೇ ಸಲ TB ಅಂತ ಇಟ್ಕೊಂಡ್ರೆ T ಅಂದರೆ ಟ್ಯೂಬರ್ಕುಲೋಸಿಸ್, B ಅಂದರೆ ಬ್ಯಾಕ್ಟೀರಿಯಾ ಅಂತ ಆಗುತ್ತೆ. TBA ಅಂತ ಇಟ್ಕೊಂಡ್ರೆ tuberculosis bacteria A, TBA ಅಂತ ಇಟ್ಕೊಂಡ್ಬಿಡ್ಬೋದು ನೀವು, ಓಕೆನಾ? ಇಲ್ಲ ಅಂದರೆ ಇದಕ್ಕೂ ಅಷ್ಟೇ MVA ಅಂತ ಇಟ್ಕೋಬೋದು, ಇದಕ್ಕೆ CVA ಅಂತ ಇಟ್ಕೋಬೋದು, ಇದಕ್ಕೆ PVA ಅಂತ ಇಟ್ಕೋಬೋದು. ಈ ಥರ ಕೂಡ ಶಾರ್ಟ್ ಫಾರ್ಮ್ ಇಟ್ಕೋಬೋದು. ಇದೊಂದು ಐಡಿಯಾ ನಿಮಗೆ ಕೊಡ್ತಾ ಇದ್ದೀನಿ. ಇದನ್ನು ತಡೆಗಟ್ಟುವ ವಿಧಾನ, ಇದಿಷ್ಟು ಕಾಯಿಲೆಗಳು ಮಾನವನಿಗೆ ಬರೋದನ್ನು ಯಾವ ರೀತಿ ತಡೆಗಟ್ಟಬೋದು ಅಂತ. ಇದು keep the patient in complete isolation, ಅಂದರೆ ರೋಗಿಯನ್ನು ಸಂಪೂರ್ಣ ಪ್ರತ್ಯೇಕವಾಗಿ ಇರಿಸಬೇಕು. Keep the patient in complete isolation and keep the personal belongings of the patient away from those of the others. ಮತ್ತು ಆ ವ್ಯಕ್ತಿಗೆ, ರೋಗಿಯ ವ್ಯಕ್ತಿಯ ವೈಯಕ್ತಿಕ ವಸ್ತುಗಳು, ಪರ್ಸನಲ್ ವಸ್ತುಗಳನ್ನೆಲ್ಲ ಬೇರೊಂದು ವ್ಯಕ್ತಿಯ ಜನಗಳಿಗೆ ಸಿಗದೇ ಇರೋ ರೀತಿಯಲ್ಲಿ ಸಪ್ರೇಟಾಗಿಡಬೇಕು. ಮತ್ತು vaccination to be given at suitable age, ಅದಲ್ಲದೆ ಈ ಚುಚ್ಚುಮದ್ದನ್ನು ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ವಯಸ್ಸಿಗೆ ನಾವು ಚುಚ್ಚುಮದ್ದನ್ನು ನೀಡೋದ್ರಿಂದ ಇದಿಷ್ಟು ಕಾಯಿಲೆಗಳನ್ನು ತಡೆಗಟ್ಟಬೋದು. ಒಂದು, ಆ ರೋಗಿ ಬಂದಂತಹ ವ್ಯಕ್ತಿಯನ್ನು ಪ್ರತ್ಯೇಕವಾಗಿರಿಸಬೇಕು. ಅದಲ್ಲದೆ ರೋಗಿಯ ವಸ್ತುಗಳು, ವೈಯಕ್ತಿಕ ವಸ್ತುಗಳನ್ನು ಸಹ ಬೇರೊಂದು ವ್ಯಕ್ತಿಯಿಂದ ದೂರದಲ್ಲಿಡಬೇಕು. ಅದಲ್ಲದೆ ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ವಯಸ್ಸಿಗೆ ಏನು ಮಾಡಬೇಕು? ಚುಚ್ಚುಮದ್ದನ್ನು ಹಾಕಿಸ್ಬೇಕು. ಇದಿಷ್ಟು ಕೆಲಸಗಳನ್ನು ನಾವು ಮಾಡೋದ್ರಿಂದ ಈ ರೋಗಗಳನ್ನು ತಡೆಗಟ್ಬೋದು. ಸೆಕೆಂಡ್ ಬನ್ನಿ, ಕಾಲರಾ. ಇದು ಸಹ ಬ್ಯಾಕ್ಟೀರಿಯಾದಿಂದ ಬರೋದು. ಯಾವುದರ ವಿಧಾನ? ನೀರು ಮತ್ತು ಆಹಾರ, ವಾಟರ್ ಆ್ಯಂಡ್ ಫುಡ್. ಟೈಫಾಯ್ಡ್ ಇದು ಅಷ್ಟೇ ಬ್ಯಾಕ್ಟೀರಿಯಾದಿಂದ ಬರೋದು, ವಾಟರಿಂದ ಬರುತ್ತೆ. ತಡೆಗಟ್ಟುವ ವಿಧಾನ ಮೇಂಟೈನ್ ಪರ್ಸನಲ್ ಹೈಜೀನ್. ಹಾಗಂದ್ರೆ ಏನರ್ಥ? ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಮತ್ತು ಗುಡ್ ಸ್ಯಾನಿಟರಿ ಹ್ಯಾಬಿಟ್ಸ್, ಹಾಗಂದ್ರೆ ಏನರ್ಥ? ವೈಯಕ್ತಿಕ ಸ್ವಚ್ಛತೆ ಮತ್ತು ನೈರ್ಮಲ್ಯವನ್ನು ಮತ್ತು ಗುಡ್ ಸ್ಯಾನಿಟರಿ ಹ್ಯಾಬಿಟ್ಸ್ ಅಂದರೆ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸ್ಕೋಬೇಕು. ಅದಲ್ಲದೆ ಕನ್ಸ್ಯೂಮ್ ಪ್ರಾಪರ್ಲಿ ಕುಕ್ಡ್ ಫುಡ್ ಅಂದರೆ ಸರಿಯಾಗಿ ಬೇಯಿಸಿದ ಆಹಾರವನ್ನು ತಿನ್ನಬೇಕು. And boiled drink proper food and boiled drinking water and vaccination. ಸರಿಯಾಗಿ ಬೇಯಿಸಿ ಕುದಿಸಿದ ಆಹಾರವನ್ನು ತಿನ್ನಬೇಕು ಮತ್ತು ಸಮಯಕ್ಕೆ ಸರಿಯಾಗಿ ಚುಚ್ಚುಮದ್ದನ್ನು ವ್ಯಾಕ್ಸಿನೇಷನನ್ನು ಹಾಕಿಸ್ಕೋಬೇಕು. ಇಲ್ಲಿ ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಮತ್ತು ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸ್ಕೋಬೇಕು, ಉತ್ತಮ ನೈರ್ಮಲ್ಯವನ್ನು. ಅದಲ್ಲದೆ ಕುದಿಸಿ, ಚೆನ್ನಾಗಿ ಕುದಿಸಿ ಮತ್ತು ಬೇಯಿಸಿದ ಆಹಾರವನ್ನು ತಿನ್ನಬೇಕು. ಅದಲ್ಲದೆ ಚುಚ್ಚುಮದ್ದನ್ನು ಹಾಕಿಸ್ಕೋಬೇಕು. ಇದಿಷ್ಟು ಮಾಡೋದ್ರಿಂದ ಈ ಕಾಲರಾ ಮತ್ತು ಟೈಫಾಯ್ಡ್ ರೋಗವನ್ನು ತಡೆಗಟ್ಟಬೋದು. ನೆಕ್ಸ್ಟ್ ಬನ್ನಿ, ಹೆಪಟೈಟಿಸ್ ಎ. ಇದು ವೈರಸ್ಸಿಂದ ಬರೋದು, ನೀರಿನ ಮುಖಾಂತರ ಬರುತ್ತೆ, ಅಂದರೆ ವಾಟರಿಂದ. Drink boiled drinking water and vaccination. ಇಲ್ಲೇನು? ಕುದಿಸಿ ಆರಿಸಿದ ನೀರು ಅಥವಾ ಕುದಿಸಿದ ಕುಡಿಯುವ ನೀರು. ಕುದಿಸಿದ ನೀರನ್ನು, ಬಿಸಿ ನೀರನ್ನೇ ಆದಷ್ಟು ಕುಡಿಬೇಕು ಹೆಪಟೈಟಿಸ್ ಎ ಅನ್ನು ತಡೆಗಟ್ಟಬೇಕು ಅಂದರೆ. ಮತ್ತು ಹೆಪಟೈಟಿಸ್ ಎಗೆ ಚುಚ್ಚುಮದ್ದನ್ನು ಹಾಕ್ತಾರೆ, ಅದನ್ನು ಹಾಕಿಸ್ಕೋಬೇಕು. ನೆಕ್ಸ್ಟು ಮಲೇರಿಯಾ. ಇದು ಪ್ರೋಟೋಸೋವಾದಿಂದ ಬರೋದು. ಸೂಕ್ಷ್ಮಾಣುಜೀವಿಗಳಲ್ಲಿ ನಾಲ್ಕು ವಿಧ: ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ, ಆಲ್ಗೆ ಮತ್ತು ಇನ್ನೊಂದು ಯಾವುದು? ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ, ಆಲ್ಗೆ, ನಾಲ್ಕು ವಿಧಾನಗಳಿದೆ ಅಲ್ವಾ? ಸಾರಿ, ಆಲ್ಗೆ ಯಾವುದಿದೆ? ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ, ಆಲ್ಗೆ, ಫಂಗೈ. ಇದರಲ್ಲಿ ಪ್ರೋಟೋಸೋವಾದಿಂದ ಬರೋದು ಮಲೇರಿಯಾ, ಓಕೆನಾ? ಫಂಗೈ ಇನ್ನೊಂದು ಪ್ರೋಟೋಸೋವಾ. ಇದು ಮಸ್ಕಿಟೋ. ಅಲ್ಲೇ ಹೇಳಿದ್ವಿ ಲಾಸ್ಟ್ ಕ್ಲಾಸಲ್ಲಿ, ಫಿಮೇಲ್ ಅನಾಫಿಲಿಸ್ ಮಸ್ಕಿಟೋದಿಂದ ಮಲೇರಿಯಾ ಬರುತ್ತೆ ಅಂತ, ಓಕೆನಾ? ಇದನ್ನು ತಡೆಗಟ್ಟಬೇಕು ಅಂದರೆ use mosquito net and repellents. ಸೊಳ್ಳೆ ಪರದ ಮತ್ತು ಸೊಳ್ಳೆಯನ್ನು ಸಾಯಿಸುವಂತಹ ಔಷಧಿಗಳನ್ನು ಬಳಸಬೇಕು.
ಈ ಮಲೇರಿಯಾವನ್ನು ತಡೆಗಟ್ಟಬೇಕು ಅಂದರೆ. ಅದಲ್ಲದೆ spray insecticides and control breeding of mosquitoes by not allowing water to collect in the surroundings. ಅದಲ್ಲದೆ ನಿಮ್ಮ ಸುತ್ತಮುತ್ತ ಯಾವುದೇ ರೀತಿಯಾದಂತಹ ನೀರು ನಿಲ್ಲದಂತೆ ನೀವು ಕಾಪಾಡ್ಕೋಬೇಕು. ಮತ್ತು ಅವಾಗವಾಗ ಕೀಟನಾಶಕಗಳನ್ನು ಸಿಂಪಡಿಸ್ತಾ ಇರಬೇಕು, ಸೊಳ್ಳೆ ಬರದೇ ಇರೋ ರೀತಿಯಲ್ಲಿ. ಸೊಳ್ಳೆ ಪರದವನ್ನು ಬಳಸುವುದು, ನೀರು ಎಲ್ಲೂ ನಿಲ್ಲದ ಹಾಗೆ ನೋಡಿಕೊಳ್ಳುವುದು, ಮತ್ತು ಆದಷ್ಟು ಆ ಸುತ್ತಮುತ್ತಲಿನ ಜಾಗವನ್ನು ನೀಟಾಗಿ ನೀರು ನಿಲ್ಲದೆ ಇರೋ ರೀತಿ ಕಾಪಾಡ್ಕೊಳ್ಳೋದ್ರಿಂದನೂ ಸಹ ಮತ್ತು ಕೀಟನಾಶಕಗಳನ್ನು ಸಿಂಪಡಿಸೋದ್ರಿಂದನೂ ಸಹ ಮಲೇರಿಯಾ ಕಾಯಿಲೆಯನ್ನು ತಡೆಗಟ್ಟಬೋದು. ಓಕೆನಾ? ಇದಿಷ್ಟು ಮಾನವನಿಗೆ ಸೂಕ್ಷ್ಮಾಣುಜೀವಿಗಳಿಂದ ಬರುವಂತಹ ರೋಗ, ಅದನ್ನು ತಡೆಗಟ್ಟುವ ವಿಧಾನ, ಯಾವ ವಿಧಾನದಿಂದ ಬರುತ್ತೆ, ಇದಿಷ್ಟು ಈ ಟೇಬಲ್ನಲ್ಲಿದೆ. ನೆಕ್ಸ್ಟ್ ಕ್ವಶನ್ ಬಂದು 7 ಕ್ವಶನ್ ನೋಡಿ. Explain the table some common plant diseases caused by microorganisms. ಅದು ಮಾನವನಿಗೆ ಬರುವಂತಹ ರೋಗ ಸೂಕ್ಷ್ಮಾಣುಜೀವಿಗಳಿಂದ. ಇದು ಸೂಕ್ಷ್ಮಾಣುಜೀವಿಗಳಿಂದ ಸಸ್ಯಗಳಿಗೆ ಬರುವಂತಹ ರೋಗ ಯಾವುದ್ಯಾವುದು ಅಂತ. ಓಕೆನಾ? ನೋಡೋಣ ಬನ್ನಿ ಯಾವ್ದ್ಯಾವುದು ಅಂತ. ಫಸ್ಟ್ ಪ್ಲಾಂಟ್ ಡಿಸೀಸಸ್, ಸಸ್ಯಗಳಿಗೆ ಹರಡುವಂತಹ ರೋಗ, ಮೈಕ್ರೋ ಆರ್ಗಾನಿಸಮ್ಸ್ ಯಾವ ಸೂಕ್ಷ್ಮಾಣುಜೀವಿಯಿಂದ ಹರಡುತ್ತೆ, ಮೋಡ್ ಆಫ್ ಟ್ರಾನ್ಸ್ಮಿಷನ್ ಅಂದರೆ ಯಾವ ವಿಧಾನದ ಮುಖಾಂತರ ಹರಡುತ್ತೆ ಅಂತ. ಇಲ್ಲಿ ಇದು ಕೊಟ್ಟಿಲ್ಲ ಸಸ್ಯಗಳಿಗೆ, ಯಾಕಂದರೆ ಫರ್ಟಿಲೈಸರ್ಸನ್ನೇ ಬಳಸ್ತಾರೆ ಸಾಮಾನ್ಯವಾಗಿ, ಅದನ್ನು ತಡೆಗಟ್ಟುವ ವಿಧಾನ ಕೊಟ್ಟಿಲ್ಲ. ಎಲ್ಲ ಸಸ್ಯಗಳಿಗೂ ಆಲ್ಮೋಸ್ಟ್ ಫರ್ಟಿಲೈಸರ್ ಬಳಸ್ತಾರೆ, ಅದಕ್ಕೋಸ್ಕರ. ಇಲ್ಲಿ ಫಸ್ಟ್ ಒನ್ನು ಸಿಟ್ರಸ್ ಕ್ಯಾಂಕರ್, ಕನ್ನಡದಲ್ಲೂ ಸಿಟ್ರಸ್ ಕ್ಯಾಂಕರ್ ಅಂತಲೇ ಕರೀತಾರೆ. ಇದು ಬ್ಯಾಕ್ಟೀರಿಯಾದಿಂದ ಬರುವಂಥದ್ದು, ಗಾಳಿಯ ಮುಖಾಂತರ ಹರಡುತ್ತೆ. ಓಕೆನಾ? ನೆಕ್ಸ್ಟು ರಸ್ಟ್ ಆಫ್ ವೀಟ್, ಗೋಧಿ ತುಕ್ಕು ರೋಗ ಅಂತ ಕರೀತಾರೆ. ಇದು ಫಂಗೈಯಿಂದ ಬರುವಂಥದ್ದು. ಇದು ಗಾಳಿಯಿಂದ ಮತ್ತು ಬೀಜಗಳು ಗಾಳಿಗೆ ಹೋಗೋದ್ರಿಂದನೂ ಅದರಿಂದನೂ ಹರಡುತ್ತೆ. Next yellow vein mosaic of bhindi okra, ಬಿಂದಿಯ ಹಳದಿ ಅಭಿಧಮನಿಯ ಹಳದಿ ಬಿಂದಿ ರೋಗ ಅಥವಾ ಮೊಸಾಯಿಕ್ ಓಕ್ರಾ ರೋಗ ಅಂತ ಕರೀತಾರೆ. ಇದು ವೈರಸ್ಸಿಂದ ಬರುವಂಥದ್ದು. ಇದು ಕೀಟಗಳಿಂದ ಹರಡುವಂತಹ ರೋಗ. ಈ ಮೂರು citrus canker, rust of wheat, yellow vein mosaic of bhindi okra, bacteria, fungi ಮತ್ತು ವೈರಸ್ಸಿಂದ ಬರುವಂಥದ್ದು, ಗಾಳಿಯಿಂದ, ಬೀಜಗಳಿಂದ ಮತ್ತು ಕೀಟಗಳಿಂದ ಹರಡುವಂತಹ ರೋಗಗಳು. ಇದಿಷ್ಟು 2.4ನಲ್ಲಿ ಇದ್ದಂತಹ ಕ್ವಶನ್ಸು ಇಷ್ಟು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಕ್ಲಾಸಲ್ಲಿ 2.5ನಲ್ಲಿ ಡೈರೆಕ್ಟ್ ಕ್ವಶನ್ ಮತ್ತು ಇಂಡೈರೆಕ್ಟ್ ಕ್ವಶನನ್ನು ಸ್ಟಡಿ ಮಾಡೋಣ. ಇದಿಷ್ಟು ಕ್ವಶನ್ ಆನ್ಸರ್ಸ್ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? Thank you my dear students.